ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನ್ನ ಹತ್ರ 6 ಗ್ರಾಮಲ್ಲಿ ಒಂದು ಸರ ಮಾಡಿಸ್ಕೊಂಡಿದ್ದೆ. ಒಳಗಡೆ ವ್ಯಾಕ್ಸ್ ಬರುತ್ತೆ, ಮೇಲೆ ಗುಂಡು, ಪ್ಯೂರು 916. ನೀವು ಯಾವಾಗ ಕೊಟ್ಟರು 916ದೇ ರೇಟ್ ಕೊಡ್ತಾರೆ ಈ ಥರ. ಮತ್ತು ಈ ಥರ ಬೆಂಗಳೂರಲ್ಲಿ ರಾಜ ಮಾರ್ಕೆಟ್ ಅಂತಿದೆ, ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಅಲ್ಲಿ ನಿಮಗೆ ಈ ಥರದ್ದೆಲ್ಲ ಒಂದೊಂದು ಗುಂಡು ನಿಮ್ಗೆ ಸಿಗುತ್ತೆ. ಯಾವ ಡಿಸೈನ್ ಗುಂಡು, ಗಟ್ಟಿ ಗುಂಡು, ಟೊಳ್ಳು ಗುಂಡು ಇದೆಲ್ಲ ಸಿಗುತ್ತೆ. ನಾನು ಅವಾಗ ತೊಗೊಂಡಾಗ ಈ ಸಣ್ಣ ಗುಂಡಿಗೆ 200 ರೂಪಾಯಿ ಕೊಟ್ಟು ತೊಗೊಂಡೆ. ನನಗೊಂದು 8 ಗುಂಡು ಕಡಿಮೆ ಆಯಿತು ಅಂತ ಹೇಳಿ ಸಣ್ಣದಕ್ಕೆ 200 ರೂಪಾಯಿ ಇತ್ತು ಅವಾಗ. ನಾನು ಮಾಡಿಸಿ 6 ವರ್ಷ ಆಯಿತು. ಇವಾಗ ಜಾಸ್ತಿ ಇರುತ್ತೆ ರೇಟು, ಇವಾಗಿನ ರೇಟ್ ಗೊತ್ತಿಲ್ಲ ನನಗೆ. ಈ ಒಂದು ಸರದಲ್ಲಿ ನಾನು 6 ಸರ ಮಾಡಿಸ್ದೆ. ಇದೊಂದು, 2, 3, 4, 5 ಮಾಡಿಸ್ದೆ. ಅದ್ರದ್ರಲ್ಲಿ ಮಧ್ಯ ನೋಡಿ ಈ ಥರ ಒಂದು ಬೀಡ್ಸ್ ಇರೋದು ಬಂದಿದೆ. ಈ ಥರದ್ದು 4, 6 ಏನೋ ಬೀಡ್ಸ್ ಬಂದಿತ್ತು. ಅದಕ್ಕೆ ಸ್ವಲ್ಪ ದಪ್ಪ, ಇದು ಗಟ್ಟಿ, ಇದು 1 ಗ್ರಾಮ್ಗೆ 3ಏನೋ 2 3 ಬೀಡ್ಸ್ ಬರುತ್ತೆ ಅಂದಿರು. ನನಗೆ ಆ ಸರದಲ್ಲೇ ಇತ್ತು, 6 ಗ್ರಾಮ್ ಸರದಲ್ಲೇ ಈ ಬೀಡ್ಸ್ ಇತ್ತು ನೋಡಿ. ಹತ್ತಿರದಿಂದ ತೋರಿಸ್ತೀನಿ. ಈ ರೆಡ್ ಸ್ಟೋನ್ದು ಬೀಡ್ಸ್ ಇತ್ತು. ಮಧ್ಯ ಈ ದಪ್ಪು ಮಣಿ ಬಂದು ನಾನು ಇಲ್ಲಿ ಸರ ಹಾಕ್ತೀನಿ ನೋಡಿ, ಸರ ವಿಡಿಯೋ ಫೋಟೋ ಹಾಕಿರ್ತೀನಿ. ಈ ದಪ್ಪು ಗುಂಡು ಬಂದು ಒಂದೇ ಒಂದು ಸರ ಹಾಕ್ಕೊಳ್ಬೇಕಿತ್ತು ಎಲ್ಲೋದ್ರು. ಅದಕ್ಕೊಂದು ನಾನು ಆರ್ಟಿಫಿಷಿಯಲ್ ಪೆಂಡೆಂಟ್ ತೊಗೊಂಡಿದ್ದೆ, ಪೆಂಡೆಂಟ್ ಹಾಕ್ಕೊಳ್ತಾ ಇದ್ದೆ. ನನ್ನ ಫ್ರೆಂಡ್ ಒಬ್ಳು ಏನು ಮಾಡಿದ್ಲು, ದಪ್ಪದ ಪೆಂಡೆಂಟ್ ಮಾಡ್ಸಾಕಿದ್ಲು, ತುಂಬ ಗ್ರ್ಯಾಂಡ್ ಲುಕ್ ಕೊಡ್ತಾ ಇತ್ತು. ನನಗೆ ಆಮೇಲೆ ಈ ಥರ ಮಾಡಿಸ್ಬೋದಲ್ಲ ಅಂತ ಐಡಿಯಾ ಬಂತು. ಒಂದು ಸರ ಪೋಣ್ಸೋಕ್ಕೆ 60 ರೂಪಾಯಿ ತೊಗೊಂಡಿದ್ರು ಆಗ. ಈಗ ಒಂದು 10-20 ರೂಪಾಯಿ ಜಾಸ್ತಿ ತೊಗೊಳ್ಬೋದು. ರಾಜ ಮಾರ್ಕೆಟ್, ಬೆಂಗಳೂರಲ್ಲಿ ರಾಜ ಮಾರ್ಕೆಟಲ್ಲಿ ಬರೇ ಇದೇ ಮಾಡ್ತಾ ಇರ್ತಾರೆ, ಮಣಿ ಪೋಣಿಸೋದೇ ಕೆಲಸ ಮಾಡ್ತಿರ್ತಾರೆ. ಅವ್ರ ಹತ್ರ ನೀವು ಮಣಿ ಯಾವ ಮಣಿ ತೊಗೊಂಡೋಗಿ ಕೊಟ್ಟರು, ಮತ್ತು ಅವ್ರ ಹತ್ರನೂ ಆರ್ಟಿಫಿಷಿಯಲ್ ಸರ ಎಲ್ಲ ಮಾರ್ತಿರ್ತಾರೆ. ನಿಮ್ಗೆ ಇಷ್ಟ ಇದ್ದರೆ ತೊಗೊಳ್ಬೋದು. ನಾನಿವಾಗ ನೋಡಿ ಇದು ಹಾಕ್ಕೊಂಡಿರೋದು ಪಚ್ಚೆ, ಇದೆಲ್ಲ ಪ್ಯೂರ್ ಮಣಿ ತೊಗೊಂಡಿದ್ದು ನಾನು. ಇದು ಪಚ್ಚೆ, ಇದು ಬ್ಲ್ಯಾಕು. ನನಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಹೀಗೆ ಒಂದು ಸಣ್ಣ ಪುಟ್ಟ ಫಂಕ್ಷನ್ಗೆ ಹಾಕ್ಕೊಂಡು ಹೋಗ್ಬೋದಲ್ವಾ, ಹಾಗಾಗಿ ನಾನೇನು ಮಾಡಿದೆ, ಈ ಥರ 6 ಸರ ಪೋಣಿಸ್ದೆ. 6ಅಲ್ಲ 5, 5, 5, 5 ಸರ ಪೋಣಿಸ್ದೆ. ಇದು ರಾಜವರ್ಧಿನಿ ಅಂತ ಹೇಳ್ತಾರೆ, ಇದೊಂದು ಮಾಡಿಸ್ದೆ. ನಂಗೆ ಬೇರೆ ಯಾವ ಕಲರು ಗೊತ್ತಾಗಲಿಲ್ಲ, ಎಲ್ಲ ಕಲರು ಮಾಡಿಸಿದ್ನಲ್ಲ ಅಂತ ಹೇಳಿ ಇದು ಮಾಡಿಸ್ದೆ ನಾನು. ಇನ್ನೊಂದು ನೆವಿ ಬ್ಲೂ, ಇದಂತೂ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಪಚ್ಚೆ, ಇದು ಬ್ಲ್ಯಾಕು ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ ಇದು.
ಇದು ಮರೂನು, ಮರೂನು ಅಲ್ಲ ಪಿಂಕು ಅಲ್ಲ, ಇದು ರೂಬಿ, ರೂಬಿ ಇದೊಂದು ಮಾಡಿಸ್ದೆ. ನಾನು ಸುಮ್ಮನೆ ಅವ್ರಿಗೆ ಮಾಡಿಕೊಡಿ ಅಂದೆ, ಅವರೇನೆ ಇದು ಮಾಡಿದ್ದು. ನಾನೇನು ಡಿಸೈನ್ ಹೇಳಲಿಲ್ಲ, ಏನು ಡಿಸೈನ್ ಮಾಡಿಸಿಲ್ಲ. ನಾವು ಯಾವಾಗ ಬೇಕಾದ್ರೂ ತೆಗೆಸಿ ಇದನ್ನು ನಾವು ಮಾಡಿಸ್ಬೋದು. ಆದರೆ ನಾನು ನೋಡೋಣ, ಇನ್ನು ಸ್ವಲ್ಪ ದಿವಸ ಹಾಕ್ಕೊಂಡು ಆಮೇಲೆ ಏನಾದರೂ ಬೇರೆ ಡಿಸೈನ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ರೇಟ್ ಏನಾದರೂ ಕಡಿಮೆ ಆಗಿ ನನ್ನ ಹತ್ರ ದುಡ್ಡು ಅಡ್ಜಸ್ಟ್ ಆಗಿ ಮಾಡಿದ್ರೆ ಮಾಡಿಸೋಣ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ತುಂಬ ಚೆನ್ನಾಗಿರುತ್ತೆ. ಒಂದು ಸರ ಹಾಕ್ಕೊಂಡ್ರೇ ನಮಗೆ ಸ್ಯಾರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ ಡಿಸೈನ್. ನೋಡಿ, ನಾನು ಇವಾಗ ಇದಿಷ್ಟು ತೆಗಿತೀನಿ. ಇದಿಷ್ಟು ತೆಗೆದಾಗ ಗ್ರೀನ್ ಕಲರಲ್ಲಿ ಒಂದರಲ್ಲೇ ನೋಡಿ ಸಾಕು. ಒಂದು ಸಿಂಪಲಾಗಿ ನಾಮಕರಣಕ್ಕೋ ಬರ್ಡೇ ಪಾರ್ಟಿಗೋ ನೀವು ಡ್ರೆಸ್ಗಳು ಹಾಕ್ಕೊಂಡಾಗಲೂ ಚೆನ್ನಾಗಿ ಕಾಣಿಸುತ್ತೆ ಇದು. ನನಗೆ ತುಂಬ ಅಂದರೆ ನೋಡಿರಿ, ಇದರಲ್ಲೂ ಎರಡು ರೂಬಿದ್ದು ಬೀಡ್ಸ್ ಬಂದಿರೋದಿದೆ ನೋಡಿ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಎಲ್ಲೋದ್ರೂ ಹಾಕ್ಕೊಳ್ತಾ ಇರ್ತೀನಿ. ನನಗೆ ಮ್ಯಾಚಿಂಗು ಆಗುತ್ತೆ ಮತ್ತು ಚೆನ್ನಾಗೂ ಕಾಣಿಸುತ್ತೆ. ಕಡಿಮೆ ಬೆಲೆಯಲ್ಲಿ ಇವಾಗ 1-1.5 ಗ್ರಾಮಲ್ಲಿ ಒಂದು ಸರ ಆದಂಗೆ ಆಗುತ್ತೆ. ನನ್ನ ಹತ್ರ 6 ಗ್ರಾಮಲ್ಲಿ 5 ಸರ ಆಗಿದೆ ಅಂತ ಅಂದರೆ 1-1.25 ಗ್ರಾಮಲ್ಲಿ 1 ಗ್ರಾಮು, 1-1.5 ಗ್ರಾಮಲ್ಲಿ 5 ಸರ ಆದಂಗೆ ಆಯಿತು. ಲೆಕ್ಕದಲ್ಲಿ ಸ್ವಲ್ಪ ನಾನು ವೀಕು. ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಯಾವ ಕಲರ್ ಇಷ್ಟ ಆಯಿತು, ಯಾವ ಚೆನ್ನಾಗಿ ಕಾಣುತ್ತೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇಷ್ಟೊತ್ತು ನನ್ನ ಸರಗಳ್ದು, ನನ್ನ ಚಿನ್ನದ ಸರಗಳ್ದು ವೀಡಿಯೋ ನೋಡಿದ್ರಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.